ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ. ಆಲಸ್ಯವು ಮನುಷ್ಯನ ಪರಮಶತ್ರು. ಸೋಮಾರಿಯಾಗಿರುವ ವ್ಯಕ್ತಿ ಎಂದೂ ಯಶಸ್ವಿಯಾಗುವುದಿಲ್ಲ. ಕೆಲಸವನ್ನು ಚುರುಕಿನಿಂದ ಮಾಡಿ ಯಶಸ್ಸನ್ನು ಪಡೆಯುವುದು ಚಾಣಾಕ್ಷ ನಡೆ. ನಮ್ಮ ಚಟುವಟಿಕೆಗಳೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಕೈಗೊಳ್ಳುವ ಕಾರ್ಯಚಟುವಟಿಕೆ ಫಲಪ್ರದವಾಗಬೇಕಾದರೆ ಸತತ ಮೇಲ್ವಿಚಾರಣೆ ಮತ್ತು ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದು ಬಹಳ ಮುಖ್ಯ. ಹೆಮ್ಮೆಯು ಮನುಷ್ಯನ ಸ್ವಾಭಿಮಾನದ ಸನ್ಮಾನ. ಆದರೆ ಆ ಸನ್ಮಾನವನ್ನು ಕೆಡಿಸುವುದು ಅಹಂಕಾರ. ವಿನಯವು ಹೆಮ್ಮೆಯನ್ನು ಮುನ್ನಡೆಸುವುದು. ಮನುಷ್ಯರಿಗೆ ಶ್ರಮವೇ ಒಡಹುಟ್ಟು, ದುಡಿಮೆಯೇ ತಂದೆ ತಾಯಿ, ತಾಳ್ಮೆಯೇ ಬಂಧು ಬಳಗ, ವಿನಯವೇ ಕುಲಬಾಂಧವರು ಆದಾಗ ಅಂತಹವರ ಪ್ರಗತಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಸತ್ಯದ ಮಾರ್ಗದಲ್ಲಿ ನಡೆಯುವವನಿಗೆ ಪ್ರತಿನಿತ್ಯ ನಿದ್ದೆಯೂ ನಗೆಯೂ ಇಲ್ಲದಿರುವ ಜೀವನ. ಏಕೆಂದರೆ ಬಹಳಷ್ಟು ಸಂದರ್ಭಗಳಲ್ಲಿ ಸತ್ಯವು ಕಹಿಯಾಗಿಯೇ ಇರುತ್ತದೆ. ಆದರೆ ಅಂತಿಮ ವಿಜಯ ಸತ್ಯದ್ದೇ ಆಗಿರುತ್ತದೆ. ಮನುಷ್ಯರು ಸದಾ ಹರಿಯುವ ನದಿಯಂತೆ ಚಲನಶೀಲವಾದ ಜೀವಂತಿಕೆಯನ್ನು ಉಳಿಸಿಕೊಳ್ಳುವ ಅವಶ್ಯಕತೆ ಇದೆ. ನಿಲ್ಲಿಸಿದರೆ ಕೊಳೆಯುವ ಕೆಸರಿನ ಪಾಳು ಬಾವಿಯಂತಾಗಬಹುದು, ಎಚ್ಚರ. ಆಲಸಿ ಮಾನವನು ಜೀವನ ಚಕ್ರದಲ್ಲಿ ಹತ್ತಿರದವರಿಗೂ ದೂರವಾಗುತ್ತಾನೆ. ಆಲಸ್ಯವೆಂಬ ರೋಗವನ್ನು ಚಿಕ್ಕ ವಯಸ್ಸಿನಿಂದಲೇ ಕಿತ್ತೊಗೆಯಬೇಕು. ಇಲ್ಲದಿದ್ದರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತೆ ಆಗುವುದು. ಪ್ರತಿದಿನ ಪೂಜೆ ಮಾಡಲು ಸಾಧ್ಯವಿಲ್ಲದಿದ್ದರೆ ಚಿಂತಿಸುವ ಅಗತ್ಯವಿಲ್ಲ. ಏಕೆಂದರೆ ನಿಷ್ಠೆಯಿಂದ ಮಾಡುವ ಕೆಲಸವೇ ದೇವರಿಗೆ ಅರ್ಪಿಸುವ ಪೂಜೆ. ಅದಕ್ಕೆ ಚ್ಯುತಿ ಬರದಂತೆ ಕೆಲಸ ಮಾಡಿದರೆ ಮಾತ್ರ ದೇವರು ಒಲಿಯುತ್ತಾನೆ. ವಯಸ್ಸಾಯಿತು ಎಂದು ಯಾರ ಬಳಿಯೂ ಅಲವತ್ತುಕೊಳ್ಳಬಾರದು. ಸಾಧನೆಗೆ ವಯಸ್ಸಿಲ್ಲ, ಯತ್ನಕ್ಕೆ ಅಂತರವಿಲ್ಲ. ಜೀವನ ಪೂರ್ತಿ ಗಳಿಸಿದ ಅನುಭವ ಎನ್ನುವ ಶಕ್ತಿಯೇ ಎಂದಿಗೂ ಅಮೃತಧಾರೆಯಾಗಿ ಎಲ್ಲರನ್ನೂ ಉಳಿಸುತ್ತದೆ. ಸಜ್ಜನರ ಸಂಘವು ಎಂದಿಗೂ ಸೋಲಲು ಬಿಡುವುದಿಲ್ಲ. ಅದು ಹೂದೋಟದಲ್ಲಿ ಇರುವ ಹಾಗೆ ಪರಿಮಳವನ್ನು ಹೊಂದಿರುತ್ತದೆ. ದುರ್ಜನರ ಸಂಘ ಪ್ರತಿಕ್ಷಣವೂ ಮುಳ್ಳಿನ ಹಾಸಿಗೆಯ ಮೇಲೆ ಕುಳಿತಿರುವ ಹಾಗೆ ಇರುತ್ತದೆ. ಮನುಷ್ಯನು ಕಳೆದ ಕಾಲವೇ ಅವನ ಗುರು ಇದ್ದಂತೆ. ಪ್ರತಿಕ್ಷಣದ ಅನುಭವಗಳು ಒಂದೊಂದು ಜೀವನ ಪಾಠದಂತೆ. ಈ ಪಾಠಗಳಿಂದಲೇ ನಾಳೆಯ ಪ್ರಯತ್ನಗಳನ್ನು ಮಾಡಿದರೆ ಅದ್ಭುತವಾದ ಯಶಸ್ಸನ್ನು ಪಡೆಯಬಹುದು.
ಸಹನೆಯು ಮಣ್ಣಿನಂತಹದು. ಮಣ್ಣನ್ನು ಬಳಸಿ ಹೇಗೆ ಬೇಕಾದ ವಸ್ತುಗಳನ್ನು ತಯಾರಿಸಬಹುದೋ ಹಾಗೆ ಸಹನೆಯೂ ಕೂಡ ಎಂತಹ ಸಂಕಷ್ಟವನ್ನು ಬೇಕಾದರೂ ಎದುರಿಸಲು ಧೈರ್ಯ ತುಂಬುವುದು. ಪ್ರತಿ ಬಾರಿ ಬಿದ್ದಾಗಲೂ ಮೇಲೆದ್ದು ನಿಲ್ಲುವ ಧೈರ್ಯವೇ ಯಶಸ್ಸಿನ ಸಿದ್ಧಾಂತ. ಪ್ರತಿ ಪತನದ ನಂತರ ಪುನಃ ಏರುವ ಧೈರ್ಯವನ್ನು ಯಾರು ತೋರಿಸುತ್ತಾರೋ ಅವರು ಗೆಲುವಿನತ್ತ ವಿಜಯದ ಓಟವನ್ನು ಓಡುತ್ತಿರುತ್ತಾರೆ. ಪ್ರತಿದಿನದ ನಿಮ್ಮ ಪ್ರಯತ್ನಗಳೇ ಯಶಸ್ಸಿನ ಮೆಟ್ಟಿಲುಗಳು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.